We are ಚಾನೆಲ್ನಿಂದ ನಾನು LalithaRamachar. ಇವತ್ತು ನಾನು ನಿಮಗೆ ತಕ್ಷಣಕ್ಕೆ ಮಾಡ್ಕೊಳ್ಳೋವಂಥ ಪುಳಿಯೋಗರೆ ಗೊಜ್ಜು ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಮನೆಯಲ್ಲಿ ಪುಳಿಯೋಗರೆ ಗೊಜ್ಜು ಸ್ಟಾಕ್ ಇಟ್ಕೊಂಡಿರ್ತೀವಿ, ಪುಳಿಯೋಗರೆ ಪುಡಿ ಆದರೂ ಸ್ಟಾಕ್ ಇಟ್ಕೊಂಡಿರ್ತೀವಿ. ಅನ್ನ ಮಾಡಿ ಅದನ್ನು ಹಾಕಿ ಬೆರೆಸೋ ಪದ್ಧತಿ ಜಾಸ್ತಿ ಜನದಲ್ಲಿದೆ. ಅದನ್ನು ನಾವು ಯಾವಾಗ ಬೇಕು ಅನ್ಸಿದ್ರೆ ಪುಳಿಯೋಗರೆ ಗೊಜ್ಜು ಮನೇಲಿ ಇಲ್ಲದೇ ಇದ್ರೂ, ಪುಳಿಯೋಗರೆ ಪುಡಿ ಇಲ್ಲದೇ ಇದ್ರೂ ತಕ್ಷಣಕ್ಕೆ ಗೊಜ್ಜು ಮಾಡ್ಕೊಳ್ಳೋ ಅಂಥದ್ದು ಹತ್ತೇ ನಿಮಿಷದಲ್ಲಿ ಆಗುವಂಥ ಗೊಜ್ಜನ್ನು ನಾನು ತೋರಿಸ್ಕೊಡ್ತೀನಿ. ಹೇಗೆ ಮಾಡೋದು ನೋಡಿ. ಅದಕ್ಕೆ ನಾನು ಹುಣಸೆ ಹಣ್ಣು, ಕಡಲೆಕಾಯಿ ಬೀಜ, ಎಳ್ಳು, ಬೆಲ್ಲ, ಹುಳಿ ಪುಡಿ ಅಥವಾ ಸಾರಿನ ಪುಡಿ, ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಒಗ್ಗರಣೆ ಸಾಮಾನು, ಮತ್ತು ಕರಿಬೇವು, ಇಂಗು ಇಷ್ಟನ್ನು ಮತ್ತು ರುಚಿಗೆ ಉಪ್ಪು. ಮೊದಲು ಅನ್ನ ಮಾಡಿಟ್ಕೊಂಡಿರ್ತೀವಿ ಬಿಸಿಯಾಗಿ. ಈಗ ನಾವು ಹೇಗೆ ಮಾಡೋದು ಅದನ್ನು ನೋಡೋಣ. ಮೊದಲು ಹುಣಸೆ ಹಣ್ಣು ನೀರು ನೆನೆಸಿಟ್ಕೊಂಡಿರೋಣ. ನೀವೆಷ್ಟು ಮಾಡ್ತೀರಿ ಆ ಪ್ರಮಾಣದ ಮೇಲೆ ಬರ್ಸಿಟ್ಕೊಳ್ಳಿ. ನಾನು ನಿಂಬೆ ಹಣ್ಣಿನ ಗಾತ್ರ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಅರ್ಧ ಮುಕ್ಕಾಲು ಪಾವ ಅಕ್ಕಿ ಅನ್ನ ಮಾತ್ರ ಮಾಡಿರೋದ್ರಿಂದ ಬಾಣಲೆಗೆ ನಾವು ಒಂದು ಬಟ್ಲಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ. ಪುಳಿಯೋಗರೆ ಅಂದಮೇಲೆ ಕಡಲೆಕಾಯಿ ಬೀಜ, ಕರಿಬೇವು ಜಾಸ್ತಿ ಆದ್ಯತೆ ಇದೆ, ಅದಕ್ಕೋಸ್ಕರ ಅದನ್ನು ಹಾಕೋಣ. ಈಗ ಅದು ಕೆಂಪಗಾಗ್ತಾ ಇರೋ ಹಾಗೆ ಅದಕ್ಕೆ ನಾವೀಗ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ತುಂಬ ಒಳ್ಳೆ ರುಚಿ ಘಮ ಕೊಡುತ್ತೆ. ಈಗ ಅದಕ್ಕೆ ನಾವು ಅರಿಶಿನ ಪುಡಿ ಅರಿಶಿನ ಪುಡಿ ಎಲ್ಲ ಕೆಂಪಾಗ್ತಾ ಇದೆ. ಈಗ ನಾವು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀವಲ್ಲ, ಅದನ್ನು ರಸ ತೆಗೆದು ಒಂದು ಬಟ್ಲಿನಷ್ಟು ಹುಣಸೆ ಹಣ್ಣಿನ ರಸನ ಅದಕ್ಕೆ ಸೇರಿಸೋಣ. ಹೇಳಿದ್ದೀನಿ ನಾನು ಅರ್ಧದಿಂದ ಮುಕ್ಕಾಲು ಪಾವ್ನಷ್ಟನ್ನ ಅಷ್ಟೇ ಮಾಡ್ತಾ ಇರೋದು, ಜಾಸ್ತಿ ಮಾಡ್ಕೊಳ್ಳೋರು ಜಾಸ್ತಿ ಮಾಡ್ಕೊಳ್ಬೋದು. ಈಗ ಹುಣಸೆ ಹಣ್ಣು ಎಲ್ಲ ಬಿತ್ತು. ಈಗ ನಾವು ಅದಕ್ಕೆ ಖಾರಕ್ಕೆ ಮನೆಯಲ್ಲಿರೋ ಹುಳಿ ಪುಡಿ ಅಥವಾ ಸಾರಿನ ಪುಡಿ ಯಾವುದಾದ್ರೂ ಆಗ್ಬೋದು. ನಿಮ್ಮ ಖಾರಕ್ಕೆ ಎಷ್ಟು ಬೇಕು, ನಾನು ಎರಡು ಚಮಚ, ಎರಡು ಎರಡೂವರೆ ಚಮಚ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕದು. ಈಗ ಅದಕ್ಕೆ ಮುಖ್ಯವಾಗಿ ಬೆಲ್ಲ ಬೆಲ್ಲ ಹಾಕಲೇಬೇಕು. ಬೆಲ್ಲದ ರುಚಿ ಈ ಎಲ್ಲನ್ನು ಸರಿ ಮಾಡಿಬಿಡುತ್ತೆ. ಸ್ವಲ್ಪ ಹುರಿದ ಎಳ್ಳು, ಹುರಿದಿಟ್ಕೊಂಡ್ರು ಎಳ್ಳು ಅದಕ್ಕೆ ಸೇರಿಸಿದ್ರೆ ಎಳ್ಳಿನ ರುಚಿನೂ ಚೆನ್ನಾಗಿ ಬರುತ್ತೆ. ಎಲ್ಲ ಎಣ್ಣೆ ಸೇ ಪದಾರ್ಥಗಳೇ ಆಗಿರೋದ್ರಿಂದ ಕಡಲೆಕಾಯಿ ಬೀಜದಲ್ಲಿ ಎಣ್ಣೆ, ಎಳ್ಳಿನಲ್ಲಿ ಎಣ್ಣೆ, ಎಲ್ಲ ಎಣ್ಣೆ. ಹಾಗಾಗಿ ಒಣ ಕೊಬ್ಬರಿ ನಾನು ಹಾಕಿಲ್ಲ, ಬೇಕಾದರೆ ಒಣ ಕೊಬ್ಬರಿ ತುರಿನೂ ಹಾಕ್ಕೊಳ್ಬೋದು. ಅದಕ್ಕೆ ಇನ್ನೂ ರುಚಿ ಜಾಸ್ತಿನೇ ಆಗುತ್ತೆ. ಈಗ ಗೊಜ್ಜು ಕುದೀತಾ ಇದೆ, ಕುದ್ದು ಇಂಗುತ್ತೆ ಚೆನ್ನಾಗಿ. ಒಗ್ಗರಣೆ ಸಮಯದಲ್ಲೇ ಹಿಂಗೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಮೇಲೆ ಹಾಕಿದ್ರೆ ಅದರ ಘಮಲು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಹಿಂಗಿ ನೀರೆಲ್ಲ ಹಿಂಗಿ ಗೊಜ್ಜು ತಯಾರಾಗಿದೆ. ಈಗ ಅದಕ್ಕೆ ನಿಮ್ಗೆ ಎಷ್ಟು ಅನ್ನ ಬೇಕು, ಎಷ್ಟು ಪ್ರಮಾಣ ಮಾಡಬೇಕು ಅಂತಿದ್ದೀರೋ ಅದನ್ನು ಹಾಕಿ ಉಪ್ಪು ಮೊದಲೇ ಹಾಕಿದೆ. ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಹುಳಿ ಪುಡಿ ಪ್ರತಿಯೊಂದು ಬಿದ್ದಿದೆ. ಹೇಳಿದ್ನಲ್ಲ, ಒಣ ಕೊಬ್ಬರಿ ಬೇಕಾದರೆ ನೀವು ತುರಿ ಮಾಡಿ ಹಾಕ್ಕೊಳ್ಬೋದು, ನಾನು ಹಾಕಿಲ್ಲ ಇದಕ್ಕೆ. ಎಲ್ಲ ಬೆರೆಸಿದ್ರೆ ನಿಮಗೆ ರುಚಿಯಾದ ಪುಳಿಯೋಗರೆ, ದೇವಸ್ಥಾನ ಶೈಲಿ ಪುಳಿಯೋಗರೆ ತುಂಬ ಇಷ್ಟಪಡುವಂಥ ಎಲ್ಲ ತಿಂಡಿಗೆ ಮಾಡ್ಕೊಳ್ಬೋದು, ಹಬ್ಬದ ದಿವಸ ಮಾಡ್ಬೋದು, ಒಳ್ಳೆ ರುಚಿ ಕೊಡುತ್ತೆ. ಹೀಗೆ ಮಾಡ್ಕೊಳ್ಳಿ ಪುಳಿಯೋಗರೆ. ಗೊಜ್ಜಿಲ್ಲದೆ ಇದ್ರೂ ದಿಢೀರಂತ ಮಾಡ್ಕೊಳ್ಳೋ ಅಂಥ ಅಡುಗೆ ಇದು. ನೀವು ನನ್ನ ನನ್ನ ಚಾನಲ್ ನೋಡಿ ಲೈಕ್ ಮಾಡಿ. ನಮಸ್ಕಾರ.